ಅಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು.
ಮರದ ಮಹತ್ವಗಳು: ಮರವು ಧ್ವನಿ ಮಾಲಿನ್ಯವನ್ನು ಕಡಿಮೆ ಮಾಡುತ್ತದೆ, ಸೆಕೆಯನ್ನು ಕಡಿಮೆ ಮಾಡುತ್ತದೆ, ವಿಷಕಾರಿ ಅನಿಲವನ್ನು ಹೀರಿಕೊಳ್ಳುತ್ತದೆ, ಬಿರುಗಾಳಿಯ ವೇಗ ತಗ್ಗಿಸುತ್ತದೆ, ಭೂಮಿಯ ಕೊರತೆಯನ್ನು ತಡೆಯುತ್ತದೆ, ಭೂಮಿಯ ತೇವಾಂಶವನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ಅಂತರ್ಜಲವನ್ನು ಹೆಚ್ಚಿಸುತ್ತದೆ.
ಶಾಲೆ ಕುಂಚನೂರು ಹಸಿರು ಶಾಲೆ ಎಂಬ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಒಂದು ಶಾಲೆ ಇದು. ಪರಿಸರ ಸಂರಕ್ಷಣೆ ಎಲ್ಲರ ಹೊಣೆ, ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು. ಅಷ್ಟೇ ಅಲ್ಲ, ನಮ್ಮಲ್ಲಿ ಪ್ಲಾಸ್ಟಿಕ್ ಬಳಕೆ ಏನಾಗ್ಯದಪ್ಪ ಅಂದರೆ ಹೆಚ್ಚು ಹೆಚ್ಚು ಆಗತ್ತದ. ಅದಕ್ಕಾಗಿ ನಾವು ಅದರ ದುಷ್ಪರಿಣಾಮಗಳ ಬಗ್ಗೆ ನಾವು ಮಕ್ಕಳಲ್ಲಿ ಅರಿವನ್ನು ಮೂಡಿಸಿದಾಗ ಸ್ವಲ್ಪ ಏಟಾಗಲಿ ಅನುಕೂಲ ಆಗ್ತದ ಅನ್ನತಕ್ಕಂಥ ಒಂದು ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗಾದರೆ ನಾವು ಕರೋನಾದಲ್ಲಿ ಬಹಳಷ್ಟು ಬಿಕ್ಕಟ್ಟನ್ನು ಅನುಭವಿಸಿದ್ದೀವಿ. ಆಮ್ಲಜನಕದ ಕೊರತೆಯಿಂದ ಸಾಕಷ್ಟು ಏನಾಗ್ಯದಪ್ಪ ಅಂದ್ರೆ ಜನರು ಸತ್ತಿದ್ದಾರೆ. ಆ ಒಂದು ಆಮ್ಲಜನಕವನ್ನು ಗುಡಿ ಒಳಗೆ ದೇವರು ಕೊಡೋದಿಲ್ಲ, ಯಾವುದೇ ಫ್ಯಾಕ್ಟ್ರಿಯಿಂದ ತಯಾರು ಮಾಡೋದಿಲ್ಲ, ಅವು ನೇರವಾಗಿ ಗಿಡ ಮರಗಳಿಂದನೇ ಸಿಗ್ತದೆ.
ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಹೇಳ್ತೇನ್ರಿ ಅಂದ. ಎದ್ ನಿಂತ, ಸರ ಮಂದಿ ಕೂಡ್ತತ್ರಿ ಅಂದ. ಅಪಘಾತ ಆದ ತಕ್ಷಣ ಏನಾಗ್ತದ ರೀ? ಎಲ್ಲಿರ್ತಾರೋ ಏನೋ, ದಾರಿ ರೋಡ್ ಬ್ಲಾಕ್ ಆಗಿಬಿಡ್ತದ. ಎಂದು ಪ್ರಶ್ನೆಗೆ ಉತ್ತರನ ಸಿಗ್ಲಿಲ್ಲ. ಅವ್ ಗಾಯವಾಗುತ್ತದೆ, ರಕ್ತ ಬರ್ತದೆ, ಹಿಂಗೆ ಹಂತಗಳಿದಿಲ್ಲ. ಆಮೇಲೆ ಏನು ಮಾಡಬೇಕು ತಿಳಿಲಿಲ್ಲ. ಅವನು ಮತ್ತೊಂದು ಪ್ರಶ್ನೆ ಮಾಡ್ದ, ಆಮೇಲೆ ಏನಾಗುತ್ತದೆ ಎಂದ. ಒಬ್ಬ ವಿದ್ಯಾರ್ಥಿನಿ ಎದ್ ನಿಂತ, ಸರ ಪೊಲೀಸರು ಬರುತ್ತಾರೆ.
ಆಮೇಲೆ ಏನಾಗ್ತದ, ಪೊಲೀಸರು ಬರ್ತಾರೆ. ಅವಾಗ ಸಮಸ್ಯೆ ಆತ್ರಿ, ಏನು ಹೇಳಬೇಕು ಅಂಥೇಳಿ ವಿಚಾರ ಮಾಡಿದ. ಅವನು ಭಾಳ ಜಾಣ ಇದ್ದ B.Ed ವಿದ್ಯಾರ್ಥಿ. ಒಬ್ಬ ವಿದ್ಯಾರ್ಥಿನ ಕರೆದ, ಏ ಬಸವರಾಜ್ ಬಾರ ಇಲ್ಲ ಅಂತಂದ. ಕರೆದ. ಒಂದು ಟೇಬಲ್ ಮೇಲೆ ಒಂದು ಗುಂಡು ಪಿನ್ ಇತ್ರಿ. ಪಿನ್ ತಗೊಂಡ, ಬೆರಳು ತಗೊಂಡ, ಬೆರಳು ತಗೊಂಡು ಜಸ್ಟ್ ಪ್ರಿಕ್ ಮಾಡಿದ. ಈಗ ಏನು ಬರಾಕತ್ತೈತಿ ಅಂತ ಕೇಳ್ದ. ಅಳು ಬರಾಕತ್ತೈತ್ರಿ ಸರ್ ಅಂತಂದ. ಜೋರ್ಲೆ ಚುಚ್ಚಿದ್ರಿ. ಏನು ಬರಾಕತ್ತೈತಿ ಅಂದ. ಈಗ ನೋಡ್ಯಾರ ಹೇಳ್ಬೇಕಲ್ರಿ ಅವ ವಿದ್ಯಾರ್ಥಿ. ಹೇಳಿದ, ಅಳು ಬರಾಕತ್ತೈತ್ರಿ ಸರ್ ಅಂತಂದ. ಅಲ್ಲಿ ಹಿಂದೆ ಸರ್ ಕೂತಿದ್ರು, ಮೆಥಡ್ ಮಾಸ್ಟರ್. ಇರ್ಲಪ್ಪ, ಮುಂದೆ ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗು ಅಂತಂದ್ರೆ. ಇದ್ರ ಅರ್ಥ ಏನು ಅಂತಂದ್ರೆ, ನಾವಿಲ್ಲಿ ಶಿಕ್ಷಕರು ಒಂದು ಊಹೆ ಮಾಡ್ಕೊಂಡು ನಿಮಗೇನೋ ಪಾಠ ಹೇಳಬೇಕು ಅಂತ ನಾವು ಬಂದಿರ್ತೀವಿ. ನಿಮ್ಮ ಊಹೆ ಆಲೋಚನೆಗಳು ಏನಾಗಿರ್ತಾವ? ಭಿನ್ನವಾಗಿರುತ್ತವೆ. ಹೌದಾ? ಈ ಕೊರೋನಾ ನಂತರದ ಬ್ಯಾಚ್ ಏನು ಬಂತು ನೋಡ್ರಿ, ಹೌದಾ? ನೀವು ಕರೋನಾ ಎದುರಿಸಿ ಬಂದಿರಲ್ಲ ಈಗ. ಈ ಬ್ಯಾಚಿನ ವಿದ್ಯಾರ್ಥಿಗಳನ್ನ ಒಂದು ಗಂಟೆವರೆಗೂ ಇಲ್ಲಿ ಹಿಡಿದು ಕುಂಡಿಸೋದಂದ್ರೆ ಬಹಳ ಕಷ್ಟ. ಪರಿಸರದ ಬಗ್ಗೆ ನಿಮಗೊಂದು ಮಾತನ್ನು ಹೇಳ್ತಾರೆ, ಬಹಳ ಬಂಗಾರದಂತ ಮಾತನ್ನು ಹೇಳ್ತಾರೆ. ಏನ್ ಹೇಳ್ತಾರೆ ನೋಡ್ರಿ, ಈ ಪರಿಸರವು ಮಾನವನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತದೆ ಅಂತ. ನಮ್ಮ ಏನು ಅವಶ್ಯಕತೆ ಇದಾವಲ್ಲ ಈ ಪರಿಸರ, ಕಾಡುಗಳ ನಮಗೆ ಏನು ಬೇಕು ಎಲ್ಲನೂ ಕೊಡ್ತಾವಂತ. ಆದರೆ ಮಾನವನ ದುರಾಶೆಗಳನ್ನಲ್ಲ ಅಂತ ಹೇಳ್ತಾರೆ. ಮನುಷ್ಯ ಏನ್ ಮಾಡ್ತಾನ? ದುರಾಶೆ ಮಾಡಿ.
ಪಾಠಶಾಲಾ, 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 ಪಾಠಶಾಲಾ.